ಡಾಕ್ಟರ್ ಹತ್ರ ಹೋದ್ರೆ ಇವತ್ತಿನ ಕಾಲಕ್ಕೆ ಸಿಹಿ ತಿನ್ಬೇಡಿ, ಸಕ್ಕರೆ ರೋಗ ಬರ್ತದೆ, ಉಪ್ಪು ತಿನ್ಬೇಡಿ, ಬಿ ಪಿ ಬರ್ತದೆ, ಯಾವ ಕಾಳನ್ನು ತಿನ್ಬೇಡಿ, ಗ್ಯಾಸ್ಟ್ರಿಕ್ ಜಾಸ್ತಿ ಆಯ್ತದೆ ಅಂತಾರೆ ಅಲ್ಲ. ಅಂದ್ರೆ ಭೂಮಿ ಮೇಲೆ ಇರೋದು ನೀವು ಏನು ತಿನ್ನಂಗಿಲ್ಲ, ಹಂಗಾಗದೆ ಇವತ್ತಿನ ಪರಿಸ್ಥಿತಿ. ಅದಕ್ಕೆ ಸರ್ವಜ್ಞ ಮೂರ್ತಿ ಹೇಳ್ತಾನೆ, ರೋಗ ಬಂದೀತೆಂದು ಅಂಜಿನಿ ಕೆಡಬೇಡ, ರೋಗ ಬಂದೀತೆಂದು ಅಂಜಿನಿ ಕೆಡಬೇಡ, ಇರುವನಕ ತಿಂದುಂಡು ಸುಖವಾಗಿ ವೇದನಾ ಮುಪ್ಪು ಮರಣ ಬಂದಾಗೆದ್ದೇಳು ಸರ್ವಜ್ಞ ಅಂತ. ಅಂದ್ರೆ ರೋಗ ಬಂದ್ಬಿಡ್ತದೆ ಅಂತ ಸಕ್ಕರೆ ತಿನ್ನದೇ ಇದ್ರೆ ಏನ್ ನೂರೈವತ್ತು ವರ್ಷ ಬದುಕ್ತೀವ? ಇಲ್ಲ. ಬಿ ಪಿ ಬಂದ್ಬಿಡ್ತದೆ ಅಂತ ಉಪ್ಪು ತಿನ್ನೋದು ಬಿಟ್ಬಿಟ್ರೆ ಸಾವಿರ ವರ್ಷ ಬದುಕ್ತೀವ? ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ವೇದನಾ ಮುಪ್ಪು ಮರಣ ಅಂದರೆ ರೋಗ, ಮುದಿತನ, ಸಾವು, ಇವುಗಳಿಂದ ಯಾರು ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಏನಾದ್ರೂ ತಿನ್ನೋದು ಬಿಟ್ಟಿರ್ತಾನೆ ಅಥವಾ ಎಕ್ಸ್ಟ್ರಾ ಏನಾದ್ರೂ ಸೇರ್ಸ್ಕೊಂಡು ತಿಂದಿರ್ತಾನೆ, ಏನಾದ್ರೂ ಸಾವು ಗೆಲ್ಲಕ್ಕಾಗುತ್ತಾ? ಇಲ್ಲ. ಹಾಗಾಗಿ ಇರುವನಕ ತಿಂದುಂಡು ಸುಖವಾಗಿ ವೇದನಾ ಮುಪ್ಪು ಮರಣ ಬಂದಾಗಿದ್ದೇಳು ಸರ್ವಜ್ಞ ಅಂತ ಹೇಳಿದ್ರು ದೊಡ್ಡವರು. ಅವತ್ತಿನ ಕಾಲಕ್ಕೆ ಹೇಳ್ತಿದ್ರು ವೈದ್ಯೋ ನಾರಾಯಣೋ ಹರಿಹಿ ಅಂತ. ಅಂದ್ರೆ ಶ್ರೀಮನ್ ನಾರಾಯಣನ ರೂಪವೇ ವೈದ್ಯರು ಅಂತ. ಇವತ್ತಿಗೆಲ್ಲ ಬದಲಾವಣೆ ಆಗಿದೆ, ಇವತ್ತಿಗೆಲ್ಲ ಬದಲಾವಣೆ ಆಗೋಗಿದೆ. ಈಗೇನಾಗಿದೆ ಅಂತಂದ್ರೆ, ವೈದ್ಯರಾಜೋ ನಮಸ್ತುಭ್ಯಂ ಯಮರಾಜ ಸಹೋದರ ಯಮಸ್ತು ಹರತಿ ಪ್ರಾಣಾನಾಂ ವೈದ್ಯೋ ಹರತಿ ಪ್ರಾಣಂ ಧನಾನಾಂ ಚ ಅಂತ. ವೈದ್ಯರಾಜ ಡಾಕ್ಟ್ರೇ ನಿನಗೆ ನಮಸ್ಕಾರ, ನೀನು ಯಮಧರ್ಮನ ಸಹೋದರ, ಯಮಧರ್ಮನಿಗೆ ತಮ್ಮ ಇದ್ದಂಗೆ ನೀನು. ಯಮಧರ್ಮ ಪ್ರಾಣ ಮಾತ್ರ ತಕೋಯ್ತಾನೆ, ನೀನು ಹಣ ಪ್ರಾಣ ಎರಡನ್ನೂ ಹೊತ್ಕೊಂಡು ಹೋಗ್ತೀಯ ಅಂತ. ಹಾಗಾಗಿ ಎಲ್ಲರಿಗೂ ಆರೋಗ್ಯ ಹೆಚ್ಚಲಿ, ಎಲ್ಲರಿಗೂ ಆರೋಗ್ಯ ಒಳ್ಳೇದು. ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ತಾನೆ ಆ ಸರ್ವಜ್ಞ ಮೂರ್ತಿ, ನೀನೇನೇ ತಪ್ಪಿಸ್ಕೊಂಡ್ರು, ಏನೇ ಮಾಡಿದ್ರು, ಏನೇ ಮಾಡದೇ ಇದ್ರು ವೇದನ, ಮುಪ್ಪು, ಮರಣ ಇವುಗಳನ್ನು ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಇರೋ ತನಕ ಇರೋವರೆಗೆ ಚೆನ್ನಾಗಿ ಉಂಡು ತಿಂದು ಆನಂದವಾಗಿ ಕಳ್ಕೊಂಡು ಹೋಗು. ಹೇಗೆ ಬೆಳೆದಂಥ ಪೈರು ವಯಸ್ಸಾದಂಥ ಕಾಲಕ್ಕೆ ಫಲವನ್ನು ಕೊಡುವಂತಹ ಕಾಲಕ್ಕೆ ಎಲ್ಲ ಬಾಡಿ ಸಂಪೂರ್ಣವಾಗಿ ಒಣಗಿ ರಸವೆಲ್ಲ ಇಳಿದು ಒಂದು ಕಡ್ಡಿಗೀರಿದ್ರೆ ಭಗ್ಗನ ಬೆಕ್ಕಿ ಅಂತ ಕೇಳ್ತದೆ, ಹಂಗೆ ಆಗ್ಬಿಡ್ತದಲ್ಲ. ಹಾಗೆ ಈ ಬದುಕು, ಈ ದೇಹ. ಹಾಗಾಗಿ ಇರುವನಕ ತಿಂದುಂಡು ಸುಖವಾಗಿ ವೇದನಾ ಮುಪ್ಪು ಮರಣ ಬಂದಾಗ ಎದ್ದೇಳು ಸರ್ವಜ್ಞ ಎನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಈ ದಿನ ಪಂಡರಾಪುರ ಮಹಾತ್ಮೆ ಅಥವಾ ಭಕ್ತ ಪುಂಡರೀಕ ಎನ್ನುವಂತಹ ಕಥಾಭಾಗವನ್ನ ನಾವು ನೀವೆಲ್ಲರೂ ಕೂಡ ಕ್ಷಣಕಾಲ ಸವಿದು ಭಗವತ್ ಕೃಪೆಗೆ ಪಾತ್ರರಾಗೋಣ ಎನ್ನುವಾಗ ಪರಮಾತ್ಮ ವೆಂಕಟೇಶ್ವರನ ಗೀತೆಯನ್ನು ಹಾಡ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸೋಣ. ನಮೋ ನೆನೆಯುವ ಈ ಮನದಿ ನೀನಿಲ್ಲಲು ಬಾ ಪ್ರಭುವೇ, ನೆನೆಯುವ ಈ ಮನದಿ ನೀನಿಲ್ಲಲು ಬಾ ಪ್ರಭುವೇ, ನನ್ನ ದೈವವೆಂದು ನಾನಿನ್ನನೆ ನಂಬಿರುವೆ, ನಿನ್ನನೆ ನಂಬಿರುವೆ. ನಮೋ ವೆಂಕಟೇಶ ನಮೋ ತಿರುಮಲೇಶ. ಪತಿತ ಪಾವನ ರಮಾಧವ ಆದರ ತೋರಲು ಬಾ. ಪತಿತ ಪಾವನ ರಮಾಧವ ಆದರ ತೋರಲು ಬಾ. ಶ್ರುತ ಜನಗಣ ಪೋಷ ಶುಭದಾಯಕ ಸಲಹಲು ಬಾ, ಶುಭದಾಯಕ ಸಲಹಲು ಬಾ. ನಮೋ ವೆಂಕಟೇಶ ನಮೋ ತಿರುಮಲೇಶ, ನಮೋ ವೆಂಕಟೇಶ ನಮೋ ತಿರುಮಲೇಶ. ಮಹಾನಂದ ನೀಡು ಓ ಮಹಾದೇವ ದೇವ, ಮಹಾನಂದ ನೀಡು ಓ ಮಹಾದೇವ ದೇವ. ನಮೋ ವೆಂಕಟೇಶ ನಮೋ ತಿರುಮಲೇಶ, ನಮೋ ವೆಂಕಟೇಶ ನಮೋ ತಿರುಮಲೇಶ. ಓಂ ನಮೋ ತಿರುಮಲೇಶ, ಓಂ ನಮೋ ತಿರುಮಲೇಶ. ಶ್ರೀಮದ್ ರಮಾರಮಣ ಗೋವಿಂದ, ಪುಂಡರೀಕ ವರದ ಗೋವಿಂದ, ಆಂಜನೇಯ ವರದ ಗೋವಿಂದ, ಹರ ನಮಃ ಪಾರ್ವತೇ ಪತಗೆ, ಹರ ಹರ ಮಹಾದೇವ ಶಂಭೋ. ಭಕ್ತಿಯುತವಾಗಿ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ಕೀರ್ತನಾರಂಭ ಕಾಲದಲ್ಲಿ ಜಗದೊಡೆಯನು, ಸರ್ವಶಕ್ತನು, ಆದಿಮಧ್ಯಂತರಹಿತನು, ಮಹಾಮಹೋನ್ನತನಾದಂತಹ ಪರಮಾತ್ಮ ವೈಕುಂಠವಾಸನಾಗಿ ಆನಂದವಾಗಿ ತಾನು ಕುಳಿತಿರುವಾಗ ಇತ್ತ ಕಡೆ ಭೂಲೋಕದಲ್ಲಿ ಲೋಹದಂಡ ಎನ್ನುವಂತಹ ಗ್ರಾಮ, ಆ ಲೋಹದಂಡ ಎನ್ನುವಂತಹ ಗ್ರಾಮದಲ್ಲಿ ಸತ್ಯವತಿ ಮತ್ತು ಜಿನೋಬಾ ಎನ್ನುವಂತಹ ಗಂಡ ಹೆಂಡತಿಯರು ಅನುಗಾಲ ಅನವರತ ಎಡಬಿಡದ ಶ್ರೀಮನ್ನಾರಾಯಣನ ಧ್ಯಾನವನ್ನು ಮಾಡ್ತಾ ಸದಾಕಾಲವೂ ಕೂಡ ಬೇಡಿ ಬಂದವರಿಗಿಲ್ಲ ಎನ್ನದೆ ದಾನ ಧರ್ಮಗಳಾದಿಗಳನ್ನು ಮಾಡ್ತಾ ಆನಂದವಾಗಿ ತಾವು ಕಾಲವನ್ನು ಕಳೀತಾ ಇದ್ದಾರೆ ಗಂಡ ಹೆಂಡತಿಯರು ಗ್ರಾಮದಲ್ಲಿ.
ಬೇಕಾದಷ್ಟು ಸಿರಿ ಸೌಭಾಗ್ಯಗಳನ್ನು ಕೊಟ್ಟಿದ್ದಾನೆ ಪರಮಾತ್ಮ. ಆದರೆ ಮಕ್ಕಳಿಲ್ಲ ಎನ್ನುವಂತಹ ಚಿಂತೆಯನ್ನ ಗಂಡ ಹೆಂಡತಿಯರಿಗಿಟ್ಟಿದ್ದಾನಂತೆ. ಎಲ್ಲಿ ನೋಡಿದ್ರು ಸೌಭಾಗ್ಯ, ಏನು ಬೇಕಾದರೂ ಪಡೆದುಕೊಳ್ಳುವಂತಹ, ಏನು ಬೇಕಾದರೂ ಕೊಂಡುಕೊಳ್ಳುವಂತಹ ಶಕ್ತಿಯನ್ನ, ಅತುಳೈಶ್ವರ್ಯ ಭಾಗ್ಯವನ್ನು ಪರಮಾತ್ಮ ಕೊಟ್ಟಿಟ್ಟಿದ್ದಾನೆ. ಆದರೆ ಮಕ್ಕಳಿಲ್ಲದ ದೌರ್ಭಾಗ್ಯವನ್ನು ಹೊತ್ತು ತಾಯಿ ಸತ್ಯವತಿ ದೇವಿ ಅನಂತ ಭಯಭಕ್ತಿಯಿಂದ ಆ ಶ್ರೀಮನ್ನಾರಾಯಣನನ್ನು ಬೇಡುತ್ತಾಳಂತೆ. ಹೇ ದೇವದೇವಾ ಪರಮಾತ್ಮ, ಕಾಪಾಡು ತಂದೆ, ಲೋಕನಾಯಕನೇ, ಆದಿ ಮಧ್ಯಂತರಹಿತನೇ, ಪರಮಾತ್ಮನೇ, ಜಗನ್ನಾಥನೇ, ಕಾಪಾಡು ತಂದೆ. ಮಕ್ಕಳಿಲ್ಲದ ಈ ದೌರ್ಭಾಗ್ಯದಿಂದ ನೀ ನನ್ನ ಪಾರು ಮಾಡದಿದ್ದರೆ ಜಗತ್ತಿನೊಳಗೆ ಇನ್ನಾರು ನನ್ನ ಕಾಯುವರು? ಒಡೆಯ, ಲೋಕದಲ್ಲಿ ಮಕ್ಕಳಿಲ್ಲದ ಬಳಿವಳು ಬಂಜೆ ಎಂಬುದಾಗಿ ಜನಗಳಾಡುವ ಚುಚ್ಚು ಮಾತುಗಳನ್ನು ನಾ ಕೇಳಲಾರೆನೋ? ಅತುಳೈಶ್ವರ್ಯ ಭಾಗ್ಯವನ್ನು ಕೊಟ್ಟು ಮಕ್ಕಳಿಲ್ಲದ ದೌರ್ಭಾಗ್ಯವನ್ನು ನನ್ನ ತಲೆಯಲ್ಲಿಟ್ಟು ಲೋಕದಲ್ಲಿ ಜಗತ್ತಿನಲ್ಲಿ ಜನಗಳಾಡುವಂತಹ ಚುಚ್ಚು ಮಾತುಗಳಿಗೆ ಈಡಾಗುವಂತೆ ಮಾಡಿದೆಯಲ್ಲೋ, ಕಾಪಾಡು ತಂದೆ, ಕರುಣಿಸು ಸಂತಾನ ಭಾಗ್ಯವನ್ನು ಸ್ವಾಮಿ ಎಂಬುದಾಗಿ ಹೇಳಿ ಅನವರತ ಎಡಬಿಡದೆ ಆ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ಸದಾಕಾಲವೂ ಕೂಡ ಪರಮ ಪ್ರಿಯ ಭಕ್ತರಾಗಿ ಭಗವಂತನನ್ನು ಕೂಕೊಳ್ತಾರಂತೆ. ಶೇಷಶಯನ, ಶಂಖಚಕ್ರ ಗದಾಹಸ್ತ, ವೈಕುಂಠ ರಮಣ, ವೈಕುಂಠವಾಸ, ಕ್ಷೀರ ಸಮುದ್ರವಾಸ, ಕ್ಷೀರವಾರಿಧಿ, ಶ್ರೀಮನ್ನಾರಾಯಣ, ಲಕ್ಷ್ಮೀನಾರಾಯಣ, ಗೋವಿಂದ, ಅಚ್ಯುತ, ಮುಕುಂದ, ಗೋವರ್ಧನ ಗಿರಿಧಾರಿ, ರಾಮ, ಕೃಷ್ಣ, ರಂಗ, ವಿಠಲ, ಪರಂಧಾಮ, ಶ್ರೀನಿವಾಸ, ವೆಂಕಟೇಶ, ರಂಗನಾಥ, ಕಾಪಾಡು ತಂದೆ ಎಂಬುದಾಗಿ ಹೇಳಿ ಪರಮಾತ್ಮನನ್ನ ಕೂಗುತ್ತಾ ಇದ್ದಾರೆ. ಒಂದು ಬಾರಿ ಸ್ಮರಣೆಯನ್ನ ಮಾಡಿದರೆ ಇರುವಂತ ಸಕಲ ಪಾಪವೂ ಕೂಡ ನಾಶವಾಗುತ್ತಂತೆ. ಒಂದು ಬಾರಿ ನಾರಾಯಣ ಅಂತ ಕೂಗಿದ್ರೆ ಸಾಕು, ಒಂದು ಬಾರಿ ಗೋವಿಂದ, ಒಂದು ಬಾರಿ ಶಿವ ಅಂತ ಕೂಗಿದ್ರೆ ಸಾಕು, ಪರಮಾತ್ಮ ಕರೆದೆದ್ದೋಡಿ ಬಂದು ಬೇಡಿದಂತಹ ಭಕ್ತರಿಗೆ ಬೇಡುವಂತಹ ಸಕಲ ಭಾಗ್ಯಗಳನ್ನು ಕೊಟ್ಟು ಅನುಗ್ರಹಿಸ್ತಾನೆ ಎನ್ನುವಾಗ ಈ ಗಂಡ ಹೆಂಡತಿಯರಿಬ್ಬರೂ ಕೂಡ ಮಕ್ಕಳಿಲ್ಲದ ಚಿಂತೆಯಲ್ಲಿ ಸದಾ ಕಾಲವೂ ಕೂಡ ನೇಗುತ್ತಾ ಕಣ್ಣೀರ ಕರೆಗೆತ್ತು ತಾವು ಭಗವಂತನನ್ನು ಕೂಗುತ್ತಾ ಇದ್ದಾರೆ. ನಾವು ನೀವೆಲ್ಲರೂ ಕೂಡ ಬದುಕಿನಲ್ಲಿ ಬಾಳುವಾಗ ಬೇಕಾದಷ್ಟು ಚಿಂತೆ, ದುಃಖ, ನೋವು, ಸಂಕಟ ಇವುಗಳಿಂದೆಲ್ಲ ಒದ್ದಾಡ್ತೀವಿ ನಾವು. ಚಿಂತೆ ಇಲ್ಲದಿದ್ದವ್ರು ಯಾರಿದ್ದಾರೆ ಹೇಳಿ? ಎಲ್ಲರಿಗೂ ಒಂದೊಂಥರ ಚಿಂತೆ ಅಲ್ವಾ? ಏಳನೇ ತಾರೀಕು ಹೊಸಮನೆ ಮಾಡ್ಕೊಂಡು ಇವತ್ತು ತಬಲ ಬಂದು ಬರೆಸ್ತಾವ್ರೆ. ಯಾಕೆ ಹೇಳಿ? ದುಡ್ಡು ಬೇಕು ಅನ್ನುವಂಥ ಚಿಂತೆ ಅಲ್ಲ. ಇನ್ನು ಇನ್ನೆರಡು ದಿನಕ್ಕೆ ಹೊಸಮನೆ ಅದೇ. ಒಬ್ಬೊಬ್ರಿಗೂ ಒಂದೊಂಥರ ಚಿಂತೆ, ಒಬ್ಬೊಬ್ರಿಗೂ ಒಂದೊಂಥರದ ದುಃಖ, ಒಬ್ಬೊಬ್ರಿಗೂ ಒಂದೊಂಥರದ ನೋವು, ಸಂಕಟ. ಅದಕ್ಕೆ ದೊಡ್ಡವರು ಹೇಳಿದ್ರು, ಈ ಜೀವನವೇ ಒಂದ್ ಚಿಂತೆ ತುಂಬಿರೋ ಸಂತೆ, ನಾವು ಸಂತೆಗೆ ಬಂದವರಂತೆ, ಅಳ್ತಾ ಕುಂತ್ರೆ ಬಂತೆ, ನಗ್ತಾ ನಗ್ತಾ ನಮ್ಮ ಕಂತೆ ಒಗಿಬೇಕಂತೆ. ಕಂತೆ ಅಂದ್ರೆ ನಶ್ವರವಾದಂತಹ ಈ ದೇಹ. ಈ ದೇಹವನ್ನು ಹೊಗೆದು ಭಗವಂತನ ಬಳಿಗೆ ಹೋಗ್ಬಿಡ್ಬೇಕು. ಬಡತನ ಬಂದರೆ ಉಂಬುವ ಚಿಂತೆ, ಉಣಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿಪ್ಪ ಹಲವು ಚಿಂತೆಗಳ ನಡುವೆ ಶಿವಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನ ಅಂಬಿಗರ ಚೌಡಯ್ಯ ನಿಜ ಶರಣ ಎಂಬುದಾಗಿ ಶರಣರು ಹೇಳುತ್ತಾರೆ.
ಹೊಟ್ಟೆಗಿಲ್ಲ ಅಂತಂದ್ರೆ ತುತ್ತನ್ನ ಸಿಕ್ಕಿದ್ರೆ ಸಾಕು ಅನಿಸುತ್ತೆ. ತುತ್ತನ್ನ ಸಿಕ್ಕಿದ ತಕ್ಷಣ ಹೊಟ್ಟೆ ತುಂಬಿದ ಮೇಲೆ ಒಳ್ಳೆ ಬಟ್ಟೆ ಹಾಕೋಬೇಕು ಅನ್ಸುತ್ತೆ. ಬಟ್ಟೆ ಹಾಕೊಂಡ್ಮೇಲೆ ಚೆನ್ನಾಗಿರೋದು ಮನೆ ಕಟ್ಟಬೇಕು ಅನ್ಸುತ್ತೆ. ಮನೆ ಕಟ್ಟಾದ್ಮೇಲೆ ಖಾಲಿ ಮನೆ ಇದ್ರೆ ಚಂದವಾ ಒಂದ್ ಮದುವೆ ಮಾಡ್ಕೋಬೇಕು ಅನ್ಸುತ್ತೆ. ಇವತ್ತಿನ ಕಾಲಕ್ಕೆ ಮದುವೆ ಮಾಡ್ಕೊಳ್ಳೋ ಚಿಂತೆ ಬಂತು ಅಂದ್ರೆ ಮುಗೀತು ಅಲ್ವಾ? ಒಂದೂವರೆ ಲಕ್ಷ ಕೊಟ್ಟು ಬೇಕಾಗಿರೋ ಹೋರಿ ಹಿಡ್ಕೊ ಬರ್ಬೋದು ಒಂದ್ ಜೊತೆನ ಕನಕಪುರಕ್ಕೆ ಹೋಗಿ. ಎಂಥ ಕಾರ್ ಬೇಕಾದ್ರೂ ತಕೋಬೋದು. ಹನ್ನೆರಡು ಲಕ್ಷ ಕೊಟ್ಬಿಟ್ಟು ನಮ್ಮ ರಿದಮ್ ಪ್ಯಾಡ್ನವ್ರು ತಕೊಂಡವ್ರೆ, ಹೆಣ್ಣು ಸಿಗ್ತಾ ಇಲ್ಲ ಅಲ್ವಾ? ಹನ್ನೆರಡು ಆದ್ರೆ ಇಪ್ಪತ್ನಾಲ್ಕು ಆದ್ರೇನ ಹತ್ತು ಬೆಳಗು ಉಂಗುರ ಹಾಕೊಂಡವನೆ, ಹೆಣ್ಣು ಸಿಗ್ತಾ ಇಲ್ಲ. ಏನ್ ಮಾಡ್ತೀರಿ ಎಲ್ಲ? ಜೋಬ್ಲೆ ಮೂರ್ ಲಕ್ಷ ರೂಪಾಯಿ ಮಡಿಕೊಂಡವನೆ. ಹಾ, ಮೂರ್ ಲಕ್ಷ ರೂಪಾಯಿ ಜೋಬಲೆ ಮಡಿಕೊಂಡವನೆ. ಹೆಣ್ಣವ್ರ ಅಪ್ಪನಿಗೆ ಮೂರ್ ಲಕ್ಷ ಕೊಟ್ಬಿಟ್ಟು ನೆಗತ್ ತಾಳಿ ಕಟ್ತೀನಿ ಅಂತಾನೆ ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ. ಇದು ಚಿಂತೆ, ಮದುವೆ ಅನ್ನುವಂಥ ಚಿಂತೆ. ಮದುವೆ ಆದ್ಮೇಲೆ ನೋಡಿ ನಮ್ ಕಥೆಯಲ್ಲಿ ಬಂತು ಮಕ್ಕಳಿಲ್ಲ ಎನ್ನುವಂತಹ ಚಿಂತೆ. ಮಕ್ಕಳಾದ್ರೆ ಅಯ್ಯೋ ಇಷ್ಟೆಲ್ಲಾ ಕಾಡಿ ಬೇಡಿ ಬಡದಂತಹ ಮಕ್ಕಳು ಮಾಡಿದ್ದನ್ನ ಗಳಿಸಿದ್ದನ್ನ ಉಳಿಸಿದ್ದನ್ನೆಲ್ಲ ಹಾಳು ಮಾಡ್ತಾರಲ್ಲ, ಮನೆತನದ ಕೀರ್ತಿಯನ್ನ ನಾಶ ಮಾಡ್ತಾರಲ್ಲ, ಕುಲಕ್ಕೆ ಕೆಟ್ಟ ಹೆಸರು ತಂದು ದುಷ್ಟರಾಗಿ ಸಮಾಜ ಕಂಟಕರಾಗಿ ಲೋಕದಲ್ಲಿ ಲೋಕ ಕಂಟಕರಾಗಿ ಬಾಳ್ತಾರಲ್ಲ. ಇಂಥ ಕೇಡಿನ ಚಿಂತೆ ಕಡೆಯಲ್ಲಿ ಮರಣದ ಚಿಂತೆ ಎಲ್ಲಾ ಮಾಡಿಟ್ಟು ಬೇಲಿ ಸೊಪ್ಪನ್ನೆಲ್ಲ ತಿಂದು ಜೀವನ ಮಾಡ್ಕೊಂಡು ಅಲ್ವಾ ಮತ್ತೆ ಅವತ್ತಿನ ಕಾಲಕ್ಕೆ ಅಷ್ಟು ಕಷ್ಟ ಆಗಿತ್ತು. ಹಿಂಗೆಲ್ಲ ಜೀವನ ಮಾಡಿ ಇಷ್ಟೆಲ್ಲ ಗಳಿಸಿ ಉಳಿಸಿ ಕಡೆಯಲ್ಲಿ ಸಾಯಬೇಕಲ್ಲ ಅನ್ನುವಂಥ ಮರಣದ ಚಿಂತೆ. ಅಂದ್ರೆ ಸಾಯೋವರೆಗೂ ಚಿಂತೆ ತಪ್ಪಿದ್ದಲ್ಲ. ಚಿಂತೆ ಯಾರಿಗಿಲ್ಲ ಅಂದ್ರೆ ಭೂಮಿ ಮೇಲೆ ಇಬ್ಬರಿಗಿಲ್ಲವಂತೆ. ಯಾರು ಚಿಂತೆ ಇಲ್ಲದೆ ಇದ್ದವರು ಅಂದ್ರೆ ಒಬ್ಬ ಸತ್ತೋದವನು, ಇನ್ನೊಬ್ಬ ಹುಟ್ಟದೇ ಇರೋನು. ಅವರಿಬ್ಬರಿಗೂ ಚಿಂತೆ ಇಲ್ಲ, ಇನ್ನೆಲ್ರಿಗೂ ಒಂದೊಂಥರ ಚಿಂತೆನೆ ಅಲ್ಲ. ಸತ್ತೋದ ಚಿಂತೆ ಇಲ್ಲ. ಸತ್ತವನು ಹಲ್ ನೋವನ್ನಲ್ಲ, ಸತ್ತವನು ಜ್ವರ ನನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗುವನ್ನಲ್ಲ, ಸತ್ತವನು ಸಾಲ ಕೇಳಲ್ಲ, ಸತ್ತವನು ದುಡ್ಡು ಕೇಳಲ್ಲ, ಸತ್ತವನು ಬಣ್ಣ ಬಂಗಾರ ಭೂಮಿ ಯಾವ್ದನ್ನು ಕೇಳಲ್ಲ, ಏನೂ ಕೇಳಲ್ಲ ಸತ್ತೋದವನು. ಎಡವಟ್ಟಾಗಿ ಹೆಚ್ಚಾಗಿ ಸಾಲ ಮಾಡ್ಕೊಂಡಿದ್ರು ವಾಪಸ್ಸು ಕೊಡಂಗಿಲ್ಲ, ನೆಮ್ಮದಿಯಾಗಿ ಹೋಗ್ಬಿಡ್ಬೋದು ಆತಗೆ. ಒಟ್ಟಿನಲ್ಲಿ ಸತ್ತವ್ರಿಗೆ ಚಿಂತೆ ಇಲ್ಲ, ಹುಟ್ಟದೇ ಇರೋರ್ಗೆ ಚಿಂತೆ ಇಲ್ಲ. ಇನ್ನೆಲ್ರಿಗೂ ಒಂದೊಂಥರ ಒಂದೊಂಥರ ಒಂದೊಂದು ದಿಕ್ಕಿನೆಲ್ಲ ಚಿಂತೆನೆ. ಆ ಚಿಂತೆ ದುಃಖದಿಂದ ಪರಮಾತ್ಮನನ್ನ ಕೂಗುತ್ತಾರಂತೆ ಗಂಡ ಹೆಂಡತಿಯರು. ಯಾವ ರೀತಿಯಾಗಿ ಆ ಶ್ರೀಮನ್ನಾರಾಯಣನ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ, ಆನಂದ ತೀರ್ಥರ ಪೂರ್ಣ ಪ್ರಜ್ಞರ ಸರ್ವಜ್ಞರಾಯರ ಮಧ್ವರಾಯರ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ.
ಹಿಂದನೇಕ ಜನ್ಮದಲ್ಲಿ, ಹಿಂದನೇಕ ಜನ್ಮದಲ್ಲಿ ನೊಂದು ಯೋನಿಯಲ್ಲಿ ಬಂದು, ಹಿಂದನೇಕ ಜನ್ಮದಲ್ಲಿ ನೊಂದು ಯೋನಿಯಲ್ಲಿ ಬಂದು ಇಂದಿರೇಶನ ಪಾದವನ್ನು ಹೊಂದಬೇಕೆಂಬುವರಿಗೆ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ. ಘೋರ ಸಂಸಾರಾಂಬುಧಿಗೆ ಪರಮಜ್ಞಾನವೆಂಬವಾಡೆ, ಘೋರ ಸಂಸಾರಾಂಬುಧಿಗೆ ಪರಮಜ್ಞಾನವೆಂಬವಾಡೆ, ಏರಿ ಮೆಲ್ಲನೆ ಹರಿಯ ಪಾದವಾಡೆ, ಏರಿ ಮೆಲ್ಲನೆ ಹರಿಯ ಪಾದ ಸೇರಬೇಕೆಂಬುವರಿಗೆ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ. ಹೀನ ಬುದ್ಧಿಯಿಂದ ಹೀನ ಬುದ್ಧಿಯಿಂದ ಶ್ರೀ ಹಯವದನನ್ನ ಜರಿದು, ಹೀನ ಬುದ್ಧಿಯಿಂದ ಹಯವದ ನನ್ನ ಜರಿದು ತಾನು ಬದುಕಲಾರದಿರಲು, ತಾನು ಬದುಕಲಾರದಿರಲು ತೋರಿಕೊಟ್ಟ ಮಧ್ವ ಮುನಿಯ, ತೋರಿಕೊಟ್ಟ ತೋರಿಕೊಟ್ಟ ಮಧ್ವ ಮುನಿಯ, ತೋರಿಕೊಟ್ಟ ಮಧ್ವ ಮುನಿಯ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ. ಆನಂದ ತೀರ್ಥರ ಪೂರ್ಣ ಪ್ರಜ್ಞರ ಸರ್ವಜ್ಞರಾಯರ ಮಧ್ವರಾಯರ ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ. ಕ್ಷಣ ಮಾತ್ರ ಪರಮಾತ್ಮನನ್ನ ನೆನೆದ್ರೆ ಸಾಕಂತೆ, ಭಗವಂತನ ಧ್ಯಾನ ಮಾಡಿದ್ರೆ ಸಾಕಂತೆ. ಕ್ಷಣ ಮಾತ್ರ ಒಂದು ಬಾರಿ ಸ್ಮರಣೆಯನ್ನು ಮಾಡಿದ್ರೆ ಬರುವಂತಹ ಎಲ್ಲ ದುರಿತ ದೋಷಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ ಎಂಬುದಾಗಿ ದಾಸರು ಹಾಡಿದಂತೆ ಗಂಡ ಹೆಂಡತಿಯರು ಇಬ್ಬರೂ ಕೂಡ ಭಗವಂತನ ನಾಮ ಸ್ಮರಣೆಯನ್ನು ಮಾಡ್ತಾರಂತೆ. ದೇವ ದೇವ ಜಗನ್ನಾಯಕ ಲೋಕನಾಯಕ ಜಗನ್ನಾಥ ಕಾಪಾಡು ತಂದೆ, ಮಕ್ಕಳಿಲ್ಲದ ಈ ದುಃಖಾಶ್ರಗಳಿಂದ ನಮ್ಮನ್ನ ಪಾರು ಮಾಡು ಎಂಬುದಾಗಿ ಹೇಳಿ ಸದಾಕಾಲ ಅನವರತವೂ ಕೂಡ ಮಕ್ಕಳಿಲ್ಲದ ಚಿಂತೆಯಿಂದ ತಾವು ಹೊರಬರುವುದಕ್ಕೋಸ್ಕರವಾಗಿ ತಾಯಿ ಸತ್ಯವತಿ ಮತ್ತು ಗಂಡನಾದಂತಹ ಜಿನೋಬ ಇಬ್ಬರಿಬ್ಬರೂ ಕೂಡ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಕಾಲವನ್ನು ಕಳೀತಾ ಇದ್ದಾರೆ. ಎಷ್ಟು ಕಾಲವಾದರೂ ಕೂಡ ಈ ಗಂಡ ಹೆಂಡತಿಯರಿಗೆ ಮಕ್ಕಳಾಗಲಿಲ್ಲ. ಎಷ್ಟು ಸಮಯ ಕಳೆದರೂ ಕೂಡ.